ಕೊಳ್ಳೇಗಾಲದವ್ರನ್ನ ಕೂದಾಕ್ಬಿಟ್ರೆ ಕಲಾಸಿಪಾಳ್ಯದವ್ರಿಗೆ ಒಂಜಿನ ಮಾಂಸ ಅಷ್ಟೇ. ಬೆಂಗಳೂರು ನೋಡಿರೋದು ನಾನು ಅಷ್ಟೇ. ಒಂದೇ ದಿನ ನೀವು ಇಡೀ ಕೊಳ್ಳೇಗಾಲದವ್ರನ್ನ ಕೂದಾಕ್ಬಿಟ್ರೆ ಮಾಂಸ ಅಷ್ಟೇ ಅಂದ್ಬಿಟ್ಟು ಕೊಳ್ಳೇಗಾಲದಲ್ಲಿ ಮಾಡಿ ಆಸ್ತಿ. ಸೂಳೆ ಮಕ್ಕಳು ಎಗ್ ರೈಸ್ ಮಾಡಕ್ ಬರ್ದೆ ಸೂಳೆ ಮಕ್ಕಳು, ಮೊಟ್ಟೆ ಹೊಡೆಯಕ್ ಬರ್ದೆ ಸೂಳೆ ಮಕ್ಕಳು. ಥೂ, ಆ ಜನ್ಮ ಮಾದಪ್ಪನ ಬೆಟ್ಟ ಒಂದಿರೋ ಜಾಗಕ್ಕೆ ಅಲ್ಲಿ ಜನಗಳಿಗೆ ಹೋಗೋರು ಮೋಸ ಮಾಡ್ತಾವ್ರಲ್ಲ. ಇನ್ನೇನಾದ್ರೂ ನಮ್ಮ ಮೈಸೂರು ಜಿಲ್ಲೆ ಕಂಡಾಗ ಹುಣಸೂರು, ಪಿರಿಯಾಪಟ್ಟಣ ಇದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಇತ್ತಾಗ ಮಡಿಕೇರಿ ಹಿಂಗಿದ್ಬಿಟ್ಟಿದ್ರೆ ಸೂಳೆ ಮಕ್ಕಳು ಹುಸಿ ಮೋಸ ಮಾಡಾರ. ಸೋಮಣ್ಣನು ಮೋಸ ಮಾಡಾಕ್ಬಿಟ್ರು ಎಲ್ಲ ಕಡೆ. ಥೂ.
ಚಾಮರಾಜನಗರ ಜಿಲ್ಲೆಗೆ ಕೊಳ್ಳೇಗಾಲ ಒಂದ್ ರೀತಿ ಕಳಂಕ. ಇದು ಹೇಳ್ದವಳೆ ನಮ್ ಪ್ರಿಯಾಂಕಾ. ಇವತ್ತು ಕೊಳ್ಳೇಗಾಲ ಕೊಟ್ಬಿಟ್ಟು ಒಟ್ಟಲ್ಲಂತೂ ಕೊನೆಗೆ ಕೊಳ್ಳೇಗಾಲ ಸರ್ವನಾಶ. ಶಿವ ರೆಸಿಡೆನ್ಸಿ ಆಗಿರ್ಬೋದು, ಫುಡ್ ಕೋರ್ಟ್ ಆಗಿರ್ಬೋದು, ಏನು ನಡೆಯಲ್ಲ ನಿಮ್ಮ ಆಟ. ಯಾಕಂದ್ರೆ ನೀವೆಲ್ಲ ಕಿತ್ತೋಗಿರೋ ಶಾಟ.
ರಕ್ಷಣಾ ವೇದಿಕೆ ಕೊಳ್ಳೇಗಾಲ ತಾಲೂಕು ಘಟಕ, ಪ್ರವೀಣ್ ಶೆಟ್ಟಿ ಬಣ. ತಮಗೆ ತಿಳಿದಿರುವ ಹಾಗೆ ಕೊಳ್ಳೇಗಾಲ ಒಂದು ಪ್ರೇಕ್ಷಣಿಕ ಸ್ಥಳ ಮತ್ತು ಇಲ್ಲಿ ಬೇರೆ ರಾಜ್ಯದವ್ರು ಬಂದ್ಬಿಟ್ಟು ಒಳ್ಳೆ ವ್ಯಾಪಾರ ಮಾಡ್ಕೊಂಡು ತಮ್ಮ ಜೀವನನ ಹೊಟ್ಟೆಪಾಡು ಮಾಡ್ಕೊಂಡು ಹೋಗೋ ಸ್ಥಳ. ಇಂಥ ಸ್ಥಳಕ್ಕೆ ಒಬ್ಬ ನರಸೀಪುರ ತಾಲೂಕಿನ ಹೊಸ ಹೆಮ್ಗೆ ಗ್ರಾಮದ ನಮ್ಮ ಪರಮೇಶ್ ಅನ್ನೋ ಒಬ್ಬ ಇನ್ಸ್ಟಾಗ್ರಾಮ್ ಹೀರೋ ಇವತ್ತೇನು ನಮ್ಮ ಕೊಳ್ಳೇಗಾಲದ ಬಗ್ಗೆ ಅವಾಚ್ಯ ಪದಗಳನ್ನು ಬಳಸಿ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಮತ್ತು ಇಲ್ಲಿನ ಸಣ್ಣ ಪುಟ್ಟ ವ್ಯಾಪಾರಸ್ಥರುಗಳನ್ನು ಒಂದು ಏನೋ ಒಂದು ವೇಷನ ಒಂದು ಪದವನ್ನು ಬಳಸಿ ನಿಂದಿಸ್ತಾನೆ. ಇಲ್ಲಿ ಒಂದೇ ತಾಲೂಕಿಂದ ಇನ್ನೊಂದು ತಾಲೂಕಿಗೆ ಒಂದು ಕೋಮು ಗಲಭೆಯನ್ನು ಉಂಟು ಮಾಡೋ ಒಂದು ಕೆಲಸ ಮಾಡ್ತಾನೆ. ಇದಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದವರು ಎಲ್ಲ ಸೇರಿ, ಮಹಿಳಾ ಘಟಕದವರು ಹಾಗೂ ರೈತ ಮುಖಂಡರೆಲ್ಲ ಸೇರಿ ಅವನ ಮೇಲೆ ಪ್ರಕರಣ ದಾಖಲಿಸ್ಬೇಕಂತ ಹೇಳ್ಬಿಟ್ಟು ನಾವು ಈಗಾಗಲೇ ಧರ್ಮೇಂದ್ರ ಸರ್, DYSP sir ಅವ್ರಿಗೆ, ಅವರು ವರ್ಷ ಮೇಡಮ್ ಅವ್ರಿಗೆ ಭೇಟಿ ಮಾಡೋಕೆ ಹೋಗ್ತಾ ಇದ್ದೀವಿ. ಇದು ಮಾಧ್ಯಮ ಮುಖಾಂತರ ಏನು ಹೇಳ್ತಾ ಇದ್ದೀವಿ ಅಂದರೆ, ನಾವು ಇದು ಇನ್ನು ಮುಂದೆ ಯಾರೇ ಆಗಲಿ ಒಂದು ತಾಲೂಕಿನ ಬಗ್ಗೆ ಅವಾಚ್ಯ ಪದವನ್ನು ಬಳಸೋದಾಗಲಿ ಹಾಗೂ ನಿಂದಿಸೋ ಬಗ್ಗೆ ಆಗಲಿ ಮಾಡಬಾರ್ದು ಅಂತ ನಾವು ಇವತ್ತು ರಕ್ಷಣಾ ವೇದಿಕೆ ಆಗ್ರಹ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷೆಯಾಗಿ ವಿಜಯರಾಣಿ ನಾನು ಮಾತಾಡ್ತಿರೋದೇನೆಂದರೆ, ಇನ್ಸ್ಟಾಗ್ರಾಮಲ್ಲಿ ಒಬ್ಬ ಅವಿವೇಕಿ ಕೊಳ್ಳೇಗಾಲದ ಬಗ್ಗೆ ತುಂಬ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿ ತುಂಬ ನಿಂದನೆಗಳು ಮಾಡಿದ್ದಾನೆ. ವ್ಯಾಪಾರಸ್ಥರನ್ನು ಕೂಡ ಸಹ ಅವನು ಕೆಲವು ನಿಂದನೆಗಳು ಮಾಡಿ ಕೆಟ್ಟತನ, ಕೆಟ್ಟ ಪದಗಳನ್ನ ಉಪಯೋಗಿಸಿದ್ದಾನೆ. ಅವ್ನು ಕೂಡಲೇ ಅವನ ಬಗ್ಗೆ ಪೊಲೀಸ್ ಠಾಣೆ ಅಥವಾ DYSP ಆಗಿರ್ಬೋದು, ಮೇಡಮ್ ಎಲ್ಲ ಆಗಿರ್ಬೋದು, ಎಲ್ಲ ಇಲಾಖೆಯವರು ಎಲ್ಲ ಸಂಬಂಧಪಟ್ಟವರೆಲ್ಲ ಸೇರಿ ನನಗೆ ಕಠಿಣ ಕ್ರಮ ಜರುಗಿಸ್ಬೇಕೆಂದು ನಮ್ಮ ವೇದಿಕೆ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾವು DYSP ಅವ್ರಿಗೆ ದೂರು ಕೊಟ್ಟಿದ್ದೀವಿ. ಅದು ಕ್ರಮ ತಗೊಳ್ಳಿಲ್ಲ ಅಂದರೆ ಕಠಿಣವಾಗಿ ಪ್ರತಿಭಟನೆ ನಡೆಸಬೇಕಾಗುತ್ತೆ ಅಂದ್ಬಿಟ್ಟು ಕೇಳ್ಕೊಳ್ತೀವಿ.
ಕೊಳ್ಳೇಗಾಲದವ್ರನ್ನ ಕೂದಾಕ್ಬಿಟ್ರೆ ಕಲಾಸಿ ಪಾಳ್ಯದವ್ರಿಗೆ ಹುಂಜಿನ ಮಾಂಸ ಅಷ್ಟೇ. ಬೆಂಗಳೂರು ನೋಡಿರೋದು ನಾನು ಅಷ್ಟೇ. ಒಂದೇ ದಿನ ನೀವು ಇಡೀ ಕೊಳ್ಳೇಗಾಲದವ್ರನ್ನ ಕೂದಾಕ್ಬಿಟ್ರೆ ಮಾಂಸ ಅಷ್ಟೇ ಅಂದ್ಬಿಟ್ಟು ಕೊಳ್ಳೇಗಾಲದಲ್ಲಿ ಮಾಡಿ ಆಸ್ತಿ. ಸೂಳೆ ಮಕ್ಕಳು ಎಗ್ ರೈಸ್ ಮಾಡಕ್ಕೆ ಬರದೆ, ಸೂಳೆ ಮಕ್ಕಳು ಮೊಟ್ಟೆ ಹೊಡೆಯಕ್ಕೆ ಬರದೆ, ಸೂಳೆ ಮಕ್ಕಳು. ಥೂ, ಆ ಜನ್ಮ ಮಾದಪ್ಪನ ಬೆಟ್ಟ ಒಂದಿರೋ ಜಾಗಕ್ಕೆ ಅಲ್ಲಿ ಜನಗಳಿಗೆ ಹೋಗೋರ್ಗು ಮೋಸ ಮಾಡ್ತಾವ್ರಲ್ಲ. ಇನ್ನೇನಾದರೂ ನಮ್ಮ ಮೈಸೂರು ಜಿಲ್ಲೆ ಕಂಡಾಗ ಹುಣಸೂರು, ಪಿರಿಯಾಪಟ್ಟಣ ಇದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಇತ್ತಾಗ ಮಡಿಕೇರಿ ಹಿಂಗಿದ್ಬಿಟ್ಟಿದ್ರೆ ಸೂಳೆ ಮಕ್ಕಳು ಹುಸಿ ಮೋಸ ಮಾಡಾರ. ಸೋಮಣ್ಣನು ಮೋಸ ಮಾಡಾಕ್ಬಿಟ್ರು ಎಲ್ಲ ಕಡೆ. ಥೂ.
ಚಾಮರಾಜನಗರ ಜಿಲ್ಲೆಗೆ ಕೊಳ್ಳೇಗಾಲ ಒಂದ್ ರೀತಿ ಕಳಂಕ. ಇದು ಹೇಳ್ದವಳೆ ನಮ್ ಪ್ರಿಯಾಂಕಾ. ಇವತ್ತು ಕೊಳ್ಳೇಗಾಲ ಕೊಟ್ಬಿಟ್ಟು ಒಟ್ಟಲ್ಲಂತೂ ಕೊನೆಗೆ ಕೊಳ್ಳೇಗಾಲ ಸರ್ವನಾಶ. ಶಿವ ರೆಸಿಡೆನ್ಸಿ ಆಗಿರ್ಬೋದು, ಫುಡ್ ಕೋರ್ಟ್ ಆಗಿರ್ಬೋದು, ಏನು ನಡೆಯಲ್ಲ ನಿಮ್ಮ ಆಟ. ಯಾಕಂದ್ರೆ ನೀವೆಲ್ಲ ಕಿತ್ತೋಗಿರೋ.